ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲ? ಇಲ್ಲೇ ದೇವಿನ ಕೂರಿಸಿದ್ದು. ಹೇ ನಮಸ್ಕಾರ ಎಲ್ರಿಗೂ. ಇದು navaratri ಯ ಎಂಟನೇ ದಿನ. ನಮ್ಮೂರಲ್ಲಿ ಶಿವಸೇನಾ ಸಮಿತಿಯವರು ಎವ್ರಿ ಇಯರ್ ದುರ್ಗಾದೇವಿನ ಕೂರಿಸ್ತಾರೆ. ಈ ದುರ್ಗಾದೇವಿ ಮೂರ್ತಿನ ಗುಂಪ ಅನ್ನೋ ಊರಿಂದ ತಗೊಬಂದ್ಬಿಟ್ಟು navaratri ಲಿ ಇಲ್ಲಿ ಇಟ್ಟು ಪೂಜೆ ಮಾಡಿ navaratri ಯ ಕೊನೆಯ ದಿನ ಮತ್ತೆ ಮೆರವಣಿಗೆ ಮಾಡ್ಕೊಂಡು ಹೋಗಿ ಅಲ್ಲೇ ಇಡ್ತಾರೆ. ಈ ಥರ ಎವ್ರಿ ಇಯರ್ ಮಾಡ್ತಾರೆ. ಆ ದೇವಿ ದರ್ಶನ ಮಾಡಿಕೊಂಡು ಸಂಜೆ ಹಾಗೆ ಹಿಂಗುಲಾಂಬಿಕಾ ದೇವಿ ಗುಡಿಗೆ ಹೋಗಿದ್ವಿ. ಅಲ್ಲೂ ದೇವಿ ದರ್ಶನ ಮಾಡಿಕೊಂಡು ಅದಾದಮೇಲೆ ವಾಸವಿ ಟೆಂಪಲ್ಗೆ ಬಂದಿದ್ವಿ. ಎಲ್ಲ ತಾಯಂದ್ರು ಹಿಟ್ಟಿನಿಂದ ದೀಪಗಳನ್ನ ಮಾಡಿಕೊಂಡು ದೇವಿಗೆ ಬೆಳಗ್ತಾ ಇದ್ರು. ಸ್ವಲ್ಪ ಹೊತ್ತು ಲೈಟ್ ಆಫ್ ಮಾಡಿ ದೇವಿಗೆ ಬೆಳಗ್ತಾ ಇದ್ದಾಗ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ದೀಪಗಳ ಬೆಳಕಲ್ಲಿ ದೇವಿ ಅಷ್ಟೇ ಹೊಳಿತಾ ಇರೋ ಥರ. ಅದನ್ನು ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, but it was nice and ತುಂಬ ಚೆನ್ನಾಗಿತ್ತು ಈ ಡೇ. ಆಮೇಲೆ ಮನೆಗೆ ವಾಪಸ್ ಬಂದ್ವಿ. ಈ ಥರ ಇತ್ತು ನನ್ನ ದಿನ. Thank you.